ಎದೆ ತಟ್ಟಿ ಹೇಳ್ತೇನೆ, ನಾನು ಧರ್ಮದ ಆರಾಧಕ. ಮಂಜುನಾಥ ನನ್ನದು, ಅಣ್ಣಪ್ಪ ನನ್ನದು, ಯಾರಿಗೂ ಬಿಟ್ಟು ಕೊಡುದು.
ಸ್ನೇಹಿತರೆ, ಮಹೇಶ್ ಶೆಟ್ಟಿ ತಿಮರೋಡಿ ಅಂದ ಕೂಡಲೇ ನಮಗೆ ಮೊದಲಿಗೆ ನೆನಪಿಗೆ ಬರೋದು ಸೌಜನ್ಯ ಪ್ರಕರಣ. ಸದಾಕಾಲ ಸೌಜನ್ಯ ಹೋರಾಟದಲ್ಲಿ ಕಾಣಿಸಿಕೊಳ್ಳುವ ಈ ಮಹೇಶ್ ಶೆಟ್ಟಿ ತಿಮರೋಡಿ ಯಾರು? ಸೌಜನ್ಯ ಪ್ರಕರಣದ ಮುಂಚೆ ಇವರು ಏನ್ ಮಾಡ್ತಿದ್ರು? ಪಕ್ಕಾ ಮೋದಿ ಅಭಿಮಾನಿಯಾಗಿರೋ ಇವರು ಬಿಜೆಪಿನ ದ್ವೇಷಿಸೋದು ಯಾಕೆ? ಹಿಂದೂ ಪರ ಹೋರಾಟಗಾರ ಆಗಿರೋ ಇವರು ರೌಡಿ ಶೀಟರ್ ಆಗಿದ್ದು ಹೇಗೆ? ಇನ್ನು ಇವರ ಹೆಂಡತಿ ಮತ್ತು ಮಕ್ಕಳು ಏನ್ ಮಾಡ್ತಿದ್ದಾರೆ? ಇವರು ಕೋಟ್ಯಾಂತರ ರೂಪಾಯಿ ಆಸ್ತಿಯನ್ನ ಮಾಡಿದ್ದು ಹೇಗೆ? ಇವರಿಗೆ ದುಬೈನಿಂದ ಹಣ ಬರ್ತಿದ್ಯಾ? ನಿಮ್ಗೆ ಗೊತ್ತಿಲ್ಲದ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಜೀವನದ ಅಸಲಿ ಕತೆ ನಾವು ನಿಮಗೆ ತೋರಿಸ್ಕೊಡ್ತೀವಿ. ಅದಕ್ಕೂ ಮುನ್ನ ಸೌಜನ್ಯ ಪರ ಹೋರಾಡುವ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ನಿಮ್ಮ ಬೆಂಬಲ ಇರೋ ಹಾಗಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ, ಹಾಗೂ I support Mahesh Shetty Thimarodi ಅಂತ ಈ ಕೂಡಲೇ ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ಮಹೇಶ್ ಶೆಟ್ಟಿ ತಿಮರೋಡಿ ಇವರ ಜನನ ಬಂದು ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಆಯ್ತು. ಇವರದು ದೊಡ್ಡ ಕುಟುಂಬ. ತಂದೆಯ ಹೆಸರು ಬಂದು ವಿಠಲ್ ಶೆಟ್ಟಿ ಅಂತ. ಇವರು ಮೂಲತಃ ದಕ್ಷಿಣ ಕನ್ನಡ ಜಿಲ್ಲೆಯ ಕಟೀಲಿನವರು. ಇನ್ನು ತಾಯಿಯ ಹೆಸರು ಬಂದು ಅಮ್ಮಣ್ಣಿ. ಇವರು ಕೂಡ ಉಡುಪಿಯ ಮೂಲದವರು. ಈ ದಂಪತಿಗಳಿಗೆ ಏಳು ಮಕ್ಕಳಿದ್ರು. ಆ ಏಳು ಮಕ್ಕಳಲ್ಲಿ ಒಬ್ಬರು ಮಹೇಶ್ ಶೆಟ್ಟಿ ತಿಮರೋಡಿ ಅವರು. ಇನ್ನು ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ನಾಲ್ಕು ಸಹೋದರರು ಹಾಗೂ ಇಬ್ಬರು ಸಹೋದರಿಯರು. ಇವರದು ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಆಗಿರುತ್ತೆ. ಇವರ ತಂದೆ ಕೆಲಸವನ್ನ ಮಾಡ್ತಾ ಇದ್ದಿದ್ದು ಮುಂಬೈನಲ್ಲಿ. ಇನ್ನು ಉಜಿರೆಯಲ್ಲಿ ಮಗ ಶಿಕ್ಷಣವನ್ನ ಮಾಡ್ತಾ ಇದ್ರು. ವಿಠಲ್ ಶೆಟ್ಟಿ ಅವರು ಊರಲ್ಲಿ ಜಾಗ ತೆಗೆದುಕೊಳ್ಬೇಕು ಅಂತ ಯೋಚಿಸ್ತಾರೆ. ಯಾಕಂದ್ರೆ ಮುಂಬೈನಲ್ಲಿ ಕೆಲಸವನ್ನ ಮಾಡುವಾಗ ಅವರು ಕೂಡಿಟ್ಟಂತಹ ಹಣದಿಂದ ಜಾಗವನ್ನ ಖರೀದಿಸಬೇಕು ಅಂತ ಯೋಚಿಸಿದ್ರು. ಆಗ ಅವರು ದಕ್ಷಿಣ ಕನ್ನಡ ಜಿಲ್ಲೆ ಉಜಿರೆ ಸಮೀಪದ ತಿಮರೋಡಿಯಲ್ಲಿ ಇಪ್ಪತ್ನಾಲ್ಕು ಎಕರೆ ಜಮೀನನ್ನ ಜಾಗವನ್ನ ತೆಗೆದುಕೊಳ್ತಾರೆ. ಆದ್ರೆ ಮಗ ಇಲ್ಲಿ ಎಸ್ ಡಿ ಎಂ ಶಾಲೆಯಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಓದ್ತಾ ಇರ್ತಾರೆ. ಏಳನೇ ತರಗತಿಯಿಂದ ಎಂಟನೇ ತರಗತಿಗೆ ಹೋಗ್ತಾರೆ. ಆಗ ಎಂಟನೇ ತರಗತಿಯಲ್ಲಿ ಅರ್ಧದಲ್ಲೇ ತಮ್ಮ ಓದನ್ನ ನಿಲ್ಲಿಸ್ಬಿಡ್ತಾರೆ ಮತ್ತು ನಂತರ ತಂದೆಯ ಜಾಗಕ್ಕೆ ಹೋಗ್ತಾರೆ ಕೆಲಸವನ್ನ ಹುಡ್ಕೊಂಡು, ಅಂದ್ರೆ ಮುಂಬೈಗೆ ಹೋಗ್ತಾರೆ. ಅಲ್ಲಿ ಹೋಟೆಲ್ನಲ್ಲಿ ಸ್ವಲ್ಪ ಕೆಲಸವನ್ನ ಹುಡ್ಕೊಂಡು ಕೆಲ ಕಾಲ ಕೆಲಸವನ್ನ ಮಾಡ್ತಾರೆ. ಆದ್ರೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ವಾಪಸ್ ಊರಿಗೆ ಬರ್ತಾರೆ. ಅದಕ್ಕೆ ಕಾರಣ ಏನಂದ್ರೆ, ಅಯೋಧ್ಯೆಯ ಘಟನೆ ಸಂಬಂಧಿಸಿದಂತೆ ಮಹಾರಾಷ್ಟ್ರ ಸೇರಿದಂತೆ ದೇಶದ ಹಲವೆಡೆ ಗಲಭೆಗಳು ನಡೆದವು. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಇವೆಲ್ಲ ಶುರುವಾಗುತ್ತೆ. ಆಗ ಹಿಂದೂಗಳ ಮೇಲಿನ ದೌರ್ಜನ್ಯ ಇದನ್ನೆಲ್ಲ ನೋಡಿ ಊರಿಗೆ ಹೋಗಿ ಒಳ್ಳೆಯ ಒಂದು ಹಿಂದೂ ಸಂಘಟನೆಯನ್ನ ಕಟ್ಟಲೇಬೇಕು ಅಂತ ನಿರ್ಧಾರವನ್ನ ಮಾಡ್ತಾರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು. ಆಗಲೇ ಅವರು ಮುಂಬೈನ ಬಿಟ್ಟು ತಮ್ಮ ತವರಿಗೆ ಹಿಂದಿರುಗ್ತಾರೆ ಮಹೇಶ್ ಶೆಟ್ಟಿ ಅವರು.
ಅಷ್ಟೇ ಅಲ್ಲದೆ ಅವರು ಆರ್ ಎಸ್ ಎಸ್ನ ಅಂಗಸಂಸ್ಥೆಯಾದ ಹಿಂದೂ ಜಾಗರಣಾ ವೇದಿಕೆಯನ್ನ ಸೇರ್ಪಡೆ ಆಗ್ತಾರೆ. ಆಗ ಅದು ಅಷ್ಟೊಂದು ಆಕ್ಟಿವ್ ಇರೋದಿಲ್ಲ, ಯಾವ ಹೋರಾಟದಲ್ಲೂ ಸಹಿತ ಆ ಒಂದು ಜಾಗರಣ ವೇದಿಕೆ ಅಷ್ಟೊಂದು ಭಾಗವಹಿಸ್ತಿರ್ಲಿಲ್ಲ. ಆದರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಈ ಒಂದು ವೇದಿಕೆಯ ತಾಲೂಕು ಸಂಚಾಲಕರಾದ ನಂತರ ಎಲ್ಲವೂ ಕೂಡ ಬದಲಾಗಿ ಹೋಗುತ್ತೆ. ಇವರು ಒಂದು ಒಳ್ಳೆಯ ಯುವ ಪಡೆಯನ್ನ ಕಟ್ತಾರೆ, ಒಂದು ತಂಡವನ್ನ ಕಟ್ತಾರೆ. ಇನ್ನು ರಾಜ್ಯಾದ್ಯಂತ ಹೆಸರು ಕೂಡ ಮಾಡ್ತಾರೆ, ಎಲ್ಲ ಕಡೆ ಪಾಪ್ಯುಲರ್ ಮತ್ತು ಫೇಮಸ್ ಆಗ್ತಾರೆ ಮತ್ತು ಆರ್ ಎಸ್ ಎಸ್ ಕಾರ್ಯಕರ್ತರಾಗಿ ಕೂಡ ಕೆಲಸವನ್ನ ಮಾಡಿರ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಇವರಿಗೆ ಒಂದು ರೌಡಿ ಶೀಟ್ ಓಪನ್ ಆಗುತ್ತೆ. ಕಾರಣ ಏನಪ್ಪಾ ಅಂತಂದ್ರೆ, ಅವತ್ತು ಒಂದು ದಿನ ವಿಪರೀತ ಕುಡಿದು ಒಬ್ಬ ವ್ಯಕ್ತಿ ತುಂಬಾ ಗಲಾಟೆಯನ್ನ ಮಾಡ್ತಾ ಇರ್ತಾನೆ. ಆಗ ಪೊಲೀಸರು ಸಿಕ್ಕಾಪಟ್ಟೆ ಅವನನ್ನ ಹೊಡಿತಾ ಇರ್ತಾರೆ, ಹಿಗ್ಗಾಮುಗ್ಗ ಥಳಿಸ್ತಾ ಇರ್ತಾರೆ. ಇದನ್ನ ನೋಡಿದ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಬೇಜಾರಾಗಿ ಕೇಳ್ಕೊತಾರೆ, ಸರ್ ಬಿಟ್ಬಿಡಿ, ಅವನು ಸತ್ತೋಗ್ಬಿಡ್ತಾನೆ, ಇನ್ನೇನಕ್ಕೆ ಇಷ್ಟೊಂದು ಹೊಡಿತೀರಾ, ಬಿಟ್ಬಿಡಿ, ಕುಡ್ದಿದ್ದಾನೆ ಅಂತ. ಆಗ ಪೊಲೀಸರು ಸಿಟ್ಟಿಗೆದ್ದು ನೀನ್ ಯಾರು ಕೇಳೋದಿಕ್ಕೆ ಅಂತೆಲ್ಲ ಆವಾಜ್ ಹಾಕಿ ಬೇಜಾನ್ ಮಾತಾಡಿದಾಗ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರಿಗೆ ಸಿಟ್ಟು ಬಂದು ಪೊಲೀಸರ ಕಾಲರ್ನೇ ಹಿಡಿದ್ರು. ಈ ಒಂದು ಕಾರಣದಿಂದ ಅವರ ಹೆಸರಿನಲ್ಲಿ ರೌಡಿ ಶೀಟ್ ಓಪನ್ ಆಗುತ್ತೆ. ಇನ್ನು ಎರಡು ಸಾವಿರದ ಒಂದರಲ್ಲಿ ಕಡಬ ಮೂಲದ ಸರೋಜಾ ಎಂಬುವವರ ಜೊತೆಗೆ ಮದುವೆ ಆಗುತ್ತೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹಿಂದೂ ಜಾಗರಣಾ ವೇದಿಕೆಯಲ್ಲಿ ಸಕ್ರಿಯವಾಗಿದ್ದಾಗ ಬಿಜೆಪಿ ಪ್ರಭಾಕರ್ ಬಂಗೇರರನ್ನು ಬೆಳ್ತಂಗಡಿ ಕ್ಷೇತ್ರದಿಂದ ಎರಡು ಬಾರಿ ಗೆಲ್ಲಿಸಿದ್ರು. ಇದರಲ್ಲಿ ಬಹಳ ಶ್ರಮಿಸಿದ್ರು ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಅವರ ಒಂದು ಜಯಕ್ಕೆ. ಆದರೆ ಎಂ ಎಲ್ ಎ ಆದ ಬಳಿಕ ಪ್ರಭಾಕರ್ ಬಂಗೇರರವರು ತಮ್ಮನ್ನ ಬಹಳ ಸೈಡ್ಲೈನ್ ಮಾಡಿಬಿಟ್ರು ಅಂತ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಸ್ಟೇಟ್ಮೆಂಟ್ನ ನೀಡಿದ್ದಾರೆ. ಎರಡು ಸಾವಿರದ ಏಳು ಎಂಟರಲ್ಲಿ ಹಿಂದೂ ಜಾಗರಣ ವೇದಿಕೆಗೆ ಗುಡ್ ಬೈ ಹೇಳ್ತಾರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು. ಅದಾದ ಮೇಲೆ ತಮ್ಮದೇ ಆದ ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆಯನ್ನ ಶುರು ಮಾಡ್ಕೊಳ್ತಾರೆ. ಎರಡ್ ಸಾವಿರದ ಎಂಟರ ವಿಧಾನಸಭಾ ಚುನಾವಣೆ ಬೆಳ್ತಂಗಡಿ ಕ್ಷೇತ್ರದಲ್ಲಿ ಇವರು ಕಣಕ್ಕಿಳಿತಾರೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ರಿಸಲ್ಟ್ ಬರುತ್ತೆ. ಅದರಲ್ಲಿ ಏಳು ಸಾವಿರದ ಇನ್ನೂರ ಎಂಬತ್ನಾಲ್ಕು ವೋಟ್ಗಳನ್ನ ಪಡೆಯುವ ಮೂಲಕ ನಾಲ್ಕನೇ ಸ್ಥಾನವನ್ನ ಪಡ್ಕೊಂಡ್ರು. ಇವರು ಸೋತು ಹೋದ್ರು. ಆದ್ರೆ ತಾವು ಸೋಲೋದಷ್ಟೇ ಅಲ್ಲ, ಬಿಜೆಪಿಯ ಪ್ರಭಾಕರ್ ಬಂಗೇರ ಸೋಲಿಗೂ ಪರೋಕ್ಷವಾಗಿ ಕಾರಣವಾಗ್ತಾರೆ. ಎರಡು ಸಾವಿರದ ಹನ್ನೆರಡರಲ್ಲಿ ಧರ್ಮಸ್ಥಳದಲ್ಲಿ ಸೌಜನ್ಯ ಕೇಸ್ಗೆ ಎಂಟ್ರಿ ಆಗ್ತಾರೆ. ಯಾರ್ದೋ ಮೂಲಕ ಈ ವಿಚಾರವನ್ನ ತಿಳಿದುಕೊಳ್ತಾರೆ. ಅವ್ರಿಗೆ ಶುರುವಿನಲ್ಲಿ ಮನಸ್ಸೇ ಇರೋದಿಲ್ಲ, ಸ್ಟಾರ್ಟಿಂಗ್ನಲ್ಲಿ ಅವ್ರಿಗೆ ಯಾವುದೇ ಇಂಟ್ರೆಸ್ಟ್ ಇರೋದಿಲ್ಲ ಈ ಒಂದು ಹೋರಾಟದಲ್ಲಿ ಇಳಿಯೋದಿಕ್ಕೆ. ಆದ್ರೆ ಬೆಳ್ತಂಗಡಿ ಜನರ ಒಂದು ಆಕ್ರೋಶ ಮುಗಿಲು ಮುಟ್ಟಿರುತ್ತೆ ಅಷ್ಟೊತ್ತಿಗೆ. ಅದರಲ್ಲೂ ಕೂಡ ಸಂತೋಷ್ ರಾವ್ ಎಂಬುವ ವ್ಯಕ್ತಿಯನ್ನ ಪೊಲೀಸರು ಠಾಣೆಯಲ್ಲಿ ಬಂಧಿಸಿಟ್ಟಿರ್ತಾರೆ. ಆ ಒಂದು ಕ್ಷಣದಲ್ಲಿ ಜನರು ಠಾಣೆಗೆ ನುಗ್ಗಲು ಪ್ರಯತ್ನಿಸುತ್ತಾರೆ. ಅಷ್ಟೇ ಅಲ್ಲದೆ ಬೆಂಕಿ ಹಚ್ಚಲು ಕೂಡ ಮುಂದಾಗ್ತಾರೆ. ಈ ಒಂದು ಗಲಾಟೆಯ ಸಂದರ್ಭದಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಕಡೆಯ ಹುಡುಗನಿಗೆ ಲಾಠಿ ಏಟಿಗೆ ತುಂಬಾ ಗಾಯಗೊಂಡು ಆಸ್ಪತ್ರೆಗೆ ದಾಖಲಾಗಿರ್ತಾನೆ. ಆಗ ಸರ್ಕಲ್ ಇನ್ಸ್ಪೆಕ್ಟರ್ ಖುದ್ದು ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಕಾಲ್ ಮಾಡಿ, ದಯವಿಟ್ಟು ಬನ್ನಿ, ಆಸ್ಪತ್ರೆಯಿಂದ ನಿಮ್ಮ ಹುಡುಗನನ್ನ ಕರೆದುಕೊಂಡು ಹೋಗಿ ಅಂತ ಹೇಳ್ತಾರೆ.
ಆಗ ಅವರು ಠಾಣೆಗೆ ಹೋಗುವಂತ ಸಂದರ್ಭದಲ್ಲಿ ಆನ್ the way ದಾರಿಯಲ್ಲಿ ಸಾವಿರಾರು ಜನ ಇರುವಂತಹ ಒಂದು ದೊಡ್ಡ ಜನಸಾಗರವನ್ನ ನೋಡಿ ಪರಿಸ್ಥಿತಿ ಬಹಳ ಗಂಭೀರವಾಗಿದೆ ಅಂತ ಅರ್ಥ ಮಾಡ್ಕೊಳ್ತಾರೆ. ಆದರೆ ಮಹೇಶ್ ಶೆಟ್ಟಿ ತಿಮರೋಡಿಯವರು ಠಾಣೆಗೆ ಎಂಟ್ರಿ ಕೊಡ್ತಾರೆ ತಮ್ಮ ಹುಡುಗನನ್ನ ಬಿಡಿಸ್ಕೊಂಡು ಹೋಗೋದಿಕ್ಕೆ ಅಂತ ಹೇಳಿ. ಬನ್ನಿ ಸರ್ ಹೋಗೋಣ ಆಸ್ಪತ್ರೆಗೆ ಅಂತ ಸರ್ಕಲ್ ಇನ್ಸ್ಪೆಕ್ಟರ್ನ ಕೇಳ್ಕೊತಾರೆ. ಆದ್ರೆ ಸರ್ಕಲ್ ಇನ್ಸ್ಪೆಕ್ಟರ್ ಅಲ್ಲಿರುವಂತಹ ಪೊಲೀಸರು ಎಲ್ಲರೂ ಕೂಡ ತಿಮರೋಡಿ ಅವರನ್ನ ಏನಂತ ಕೇಳ್ಕೊತಾರೆ ಅಂದ್ರೆ, ದಯವಿಟ್ಟು ಠಾಣೆಯ ಮುಂದಿರುವ ಜನರನ್ನ, ಜನಸಾಗರವನ್ನ ಶಾಂತಗೊಳಿಸಿ ಕಳಿಸಿ ಇಲ್ಲಿಂದ ಅಂತ ಕೇಳ್ಕೊತಾರೆ. ಅದಕ್ಕೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹೇಳ್ತಾರೆ, ನಾನು ಬಂದಿದ್ದು ಬೇರೆ ಕೆಲಸಕ್ಕೆ, ಈ ಕೆಲಸ ನನ್ನದಲ್ಲ, ಈ ಜವಾಬ್ದಾರಿ ನನ್ನದಲ್ಲ ಅಂತ ಹೇಳ್ತಾರೆ. ಆದ್ರೆ ಪೊಲೀಸರು ಎಷ್ಟೇ ಹೇಳಿದ್ರು ಕೇಳೋದಿಲ್ಲ. ದಯವಿಟ್ಟು ಅವ್ರನ್ನೆಲ್ಲ ವಾಪಸ್ ಕಳಿಸಿ, ನಿಮ್ಮ ಮಾತನ್ನ ಕೇಳ್ತಾರೆ ಅಂತ ಕೇಳ್ಕೊಂಡಾಗ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಆಚೆ ಬಂದು ಜನರಿಗೆ ಮಾತನ್ನ ಕೊಡ್ತಾರೆ. ನೋಡಿ, ಸೌಜನ್ಯ ಪ್ರಕರಣದಲ್ಲಿ ನ್ಯಾಯ ಕೊಡಿಸುವ ಜವಾಬ್ದಾರಿ ನನ್ನದು, ದಯವಿಟ್ಟು ನೀವೆಲ್ಲ ಹೊರಡಿ ಅಂತ ಹೇಳ್ತಾರೆ. ಇವರ ಒಂದು ಮಾತಿಗೆ ಬೆಲೆ ಕೊಟ್ಟು ಎಲ್ಲಾ ಪ್ರತಿಭಟನಾಕಾರರು ಅಲ್ಲಿಂದ ಹೊರಟು ಹೋಗ್ತಾರೆ. ಇನ್ನೇನು ಎಲ್ಲವನ್ನ ಮುಗಿಸ್ಕೊಂಡು ಮಹೇಶ್ ಶೆಟ್ಟಿ ತಿಮರೋಡಿ ಅವರು ತಮ್ಮ ಮನೆಯ ದಾರಿಯನ್ನ ಹಿಡಿತಾರೆ. ಅಷ್ಟರಲ್ಲಿ ದಾರಿಯಲ್ಲಿ ಹೋಗುವಾಗ ಮತ್ತೆ ಪೊಲೀಸ್ ಠಾಣೆಯಿಂದ ಕಾಲ್ ಬರುತ್ತೆ ಪೊಲೀಸ್ ಅವರಿಂದ. ಏನಪ್ಪಾ ಅಂತಂದ್ರೆ, ಮಹೇಶ್ ಶೆಟ್ಟಿ ತಿಮರೋಡಿ ಅವರೇ, ನಿಮ್ಮ ಹೆಸರಲ್ಲಿ ಎಫ್ I R ದಾಖಲಿಸಲು ನಮ್ಗೆ ದೂರು ಬಂದಿದೆ ಅಂತ ಹೇಳ್ತಾರೆ. ಆಗ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ತುಂಬಾ ಗರಂ ಆಗ್ತಾರೆ ಮತ್ತು ಬೈತಾರೆ, ನಿಮ್ಮ ಉಪಕಾರಕ್ಕೆ ನನ್ನನ್ನು ಕರೆಸ್ಕೊಂಡು ನನ್ನ ಮೇಲೆ ಕೇಸ್ ಹಾಕ್ಬಿಟ್ರಲ್ಲ ಅಂತ. ಇದಾದ ಮೇಲೆ ಪ್ರಜಾಪ್ರಭುತ್ವದ ವೇದಿಕೆ ಸೇರಿದಂತೆ ವಿವಿಧ ಸಂಘಟನೆಗಳ ಮೂಲಕ ಸೌಜನ್ಯ ಪರ ಹೋರಾಟವನ್ನ ಶುರು ಮಾಡ್ಕೊಳ್ತಾರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು. ಇನ್ನು ಎರಡು ಸಾವಿರದ ಹದಿನಾಲ್ಕರಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಮೋದಿ ಅವರಿಗೆ ಬೆಂಬಲವನ್ನ ನೀಡ್ತಾರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು. ಆದ್ರೆ ಇದಕ್ಕೂ ಸೌಜನ್ಯ ಪರ ಹೋರಾಟಕ್ಕೂ ಯಾವುದೇ ರೀತಿಯಾದಂತಹ ಸಂಬಂಧ ಇಲ್ಲ ಅಂತ ಸ್ಪಷ್ಟವನ್ನ ಪಡಿಸ್ತಾರೆ. ಆಗ ಸೌಜನ್ಯ ಕುಟುಂಬಸ್ಥರು ಸುದ್ದಿಗೋಷ್ಠಿಯನ್ನ ನಡೆಸ್ತಾರೆ ಮತ್ತು ಹೇಳ್ತಾರೆ, ಮಹೇಶ್ ಶೆಟ್ಟಿ ತಿಮರೋಡಿ ಅವರದ್ದು ವೈಯಕ್ತಿಕ ನಿರ್ಧಾರ, ಆದ್ರೆ ನಾವು ಯಾವ ಪಕ್ಷಕ್ಕೂ ಕೂಡ ಜೊತೆಗಿಲ್ಲ ಅಂತ ಹೇಳ್ತಾರೆ. ಇನ್ನು ಎರಡು ಸಾವಿರದ ಹದಿನೈದರಲ್ಲಿ ತಿಮರೋಡಿ ಅವರನ್ನ ಮುಗಿಸಲು ಯತ್ನ ನಡೆಯುತ್ತೆ. ಅಂದ್ರೆ ಒಂದು ಕಾರಿಂದ ಅವರನ್ನ ಗುದ್ದಿ ಸಾಯಿಸಲು ಯತ್ನ ನಡೆಯುತ್ತೆ, ಆದ್ರೆ ಅದು ವಿಫಲವಾಗುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಶ್ರೀನಾಥ್ ಪ್ರಭು ಎಂಬುವ ವ್ಯಕ್ತಿ ಮತ್ತು ಆತನ ಕಾರನ್ನ ಪೊಲೀಸರು ವಶಕ್ಕೆ ಪಡೀತಾರೆ. ಅಷ್ಟೇ ಅಲ್ಲ, ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ನಕ್ಸಲ್ ಎಂಬುವ ಪಟ್ಟವನ್ನ ಕಟ್ಟಿ ಅವರನ್ನ ಎನ್ಕೌಂಟರ್ ಮಾಡೋದಕ್ಕೂ ಕೂಡ ತಯಾರಿ ನಡೆದಿತ್ತು ಅಂತ ಖುದ್ದು ಮಹೇಶ್ ಶೆಟ್ಟಿ ತಿಮರೋಡಿ ಅವರೇ ಹೇಳ್ಕೊಂಡಿದ್ದಾರೆ. ಇನ್ನು ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಮುಜರಾಯಿ ಇಲಾಖೆಯ ಸಚಿವರಾಗಿದ್ರು. ಆ ವೇಳೆ ಧರ್ಮಸ್ಥಳ ದೇಗುಲದ ಪಹಣಿ ಪತ್ರ ವ್ಯಕ್ತಿಯೊಬ್ಬರ ಹೆಸರಿಗಾಗಿದೆ, ಅದನ್ನ ದಯವಿಟ್ಟು ಸರಿಪಡಿಸಿ ಅಂತ ಮನವಿಯನ್ನ ಮಾಡಿದ್ರು ಮಹೇಶ್ ಶೆಟ್ಟಿ ತಿಮರೋಡಿ ಅವರು. ಆದ್ರೆ ಯಾವುದೂ ಕೂಡ ಸಾಧ್ಯವಾಗಲಿಲ್ಲ. ಇನ್ನು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸೌಜನ್ಯ ಪ್ರಕರಣದ ಬಗ್ಗೆ ಸಿಬಿಐ ಕೋರ್ಟ್ ಒಂದು ತೀರ್ಪನ್ನ ನೀಡುತ್ತೆ, ಸಂತೋಷ್ ರಾವ್ನ ನಿರಪರಾಧಿ ಅಂತ ಬಿಟ್ಟುಬಿಡುತ್ತೆ. ಹಾಗಾದ್ರೆ ನಿಜವಾದ ಅಪರಾಧಿ ಯಾರು ಅನ್ನೋದಕ್ಕೆ ಮತ್ತೆ ಹೋರಾಟಗಳು ಶುರುವಾಗುತ್ತೆ. ಈ ಒಂದು ಟೈಮ್ನಲ್ಲಿ ರಾಜ್ಯದ ಮಾಜಿ ಪೊಲೀಸ್ ಅಧಿಕಾರಿಯಾದ ಗಿರೀಶ್ ಮಟ್ಟಣ್ಣವರ್ ಕೂಡ ಈ ಒಂದು ಹೋರಾಟಕ್ಕೆ ಧುಮುಕಿದ್ರು ಮತ್ತು ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಬೆಂಬಲವನ್ನ ನೀಡಿದ್ರು. ಇನ್ನು ಸೌಜನ್ಯ ಪ್ರಕರಣದಲ್ಲಿ ನ್ಯಾಯ ಕೊಡಿಸದೆ ವಿಫಲರಾದ ರಾಜಕೀಯ ಪಕ್ಷಗಳ ವಿರುದ್ಧ ಮುನಿಸಿಕೊಂಡು ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ಟೈಮ್ನಲ್ಲಿ ನೋಟಾ ಕ್ಯಾಂಪೇನ್ ನಡೆಸ್ತಾರೆ.
ಇದರ ಪರಿಣಾಮವೂ ಏನೋ, ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಜನ ನೋಟಾಗೆ ವೋಟ್ ಮಾಡಿರ್ತಾರೆ. ಬರೋಬ್ಬರಿ ಇಪ್ಪತ್ಮೂರು ಸಾವಿರದ ಐನೂರ ಎಪ್ಪತ್ತಾರು ವೋಟ್ಗಳು ನೋಟಾಗೆ ಬಿದ್ದಿರುತ್ತೆ. ಇದು ಮೂರನೇ ಸ್ಥಾನವನ್ನ ಪಡೆದುಕೊಳ್ಳುತ್ತೆ. ಇನ್ನು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಾಸ್ಕ್ ಮ್ಯಾನ್ ಎಂಟ್ರಿ ಕೊಡ್ತಾನೆ. ನಿಮ್ಗೆಲ್ಲ ಗೊತ್ತೇ ಇದೆ, ಭೀಮಾ ಎನ್ನುವ ಅನಾಮಿಕ ವ್ಯಕ್ತಿ ಧರ್ಮಸ್ಥಳದಲ್ಲಿ ನನ್ನಿಂದ ನೂರಾರು ಶವಗಳನ್ನ ಅಕ್ರಮವಾಗಿ ಊತಿಸಿದ್ದಾರೆ ಅಂತ ದೂರನ್ನ ದಾಖಲಿಸ್ತಾನೆ. ಇದು ದೇಶಾದ್ಯಂತ ನ್ಯೂಸ್ ಆಗತ್ತೆ. ಆಗ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹೇಳ್ತಾರೆ, ಈಗಾಗಲೇ ನಮ್ಮ ಮೇಲೆ ಇಲ್ಲ ಸಲ್ಲದ ಕೇಸ್ಗಳನ್ನ ಹಾಕಿ ನಮ್ಮ ಬಾಯನ್ನ ಮುಚ್ಚಿಸಿದ್ದಾರೆ. ಈಗ್ಲಾದ್ರೂ ಆ ದೂರುದಾರ ಏನ್ ಬಂದಿದ್ದಾನೆ ವಾಲಂಟ್ರಿಯಾಗಿ, ಅವನನ್ನಾದ್ರೂ ನಂಬಿ ದಯವಿಟ್ಟು ಈ ಒಂದು ನ್ಯಾಯ ಸಲ್ಲಿಕೆಯನ್ನ ಮಾಡಿ, ಇದ್ರ ಬಗ್ಗೆ ಎಲ್ಲವನ್ನ ತನಿಖೆಯನ್ನ ಮಾಡಿ ಅಂತ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹೇಳಿರ್ತಾರೆ. ಆಮೇಲೆ ಏನ್ ನಡೆಯುತ್ತೆ ನಿಮ್ಗೆಲ್ಲ ಗೊತ್ತೇ ಇದೆ, ಎಸ್ ಐ ಟಿ ರಚನೆ ಆಗುತ್ತೆ. ಆಮೇಲೆ ಆತ ತೋರಿಸಿದಂತಹ ಎಲ್ಲಾ ಪಾಯಿಂಟ್ಸ್ ನಲ್ಲಿ ಅಗೆಯಲಾಗುತ್ತೆ. ಇಂತಹ ಟೈಮ್ನಲ್ಲಿ ಕೆಲವರು ಈ ಒಂದು ಹೋರಾಟದ ಪರ ಇದ್ರೆ, ಕೆಲವರು ಈ ಒಂದು ಹೋರಾಟದ ವಿರುದ್ಧ ಇರ್ತಾರೆ. ಕೆಲವರು ಹೇಳ್ತಾರೆ ಸತ್ಯಾಸತ್ಯತೆಗಳು ಆಚೆ ಬರ್ಲಿ ಅಂತ, ಇನ್ನು ಕೆಲವರು ಹೇಳ್ತಾರೆ ಇದೆಲ್ಲ ಷಡ್ಯಂತ್ರ, ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ತರ್ತಾ ಇದ್ದಾರೆ ಅಂತ ತುಂಬಾ ಹೋರಾಟವನ್ನ ಕೂಡ ಮಾಡ್ತಾರೆ. ಸದ್ಯಕ್ಕೆ ಬಿಜೆಪಿ ಪಕ್ಷದ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿಯಾಗಿರುವಂತಹ ಬಿ ಎಲ್ ಸಂತೋಷ್ ರವರ ವಿರುದ್ಧ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಅವಹೇಳನಕಾರಿಯಾಗಿ ಮಾತನಾಡಿದಕ್ಕಾಗಿ ಪೊಲೀಸರವರು ತಿಮರೋಡಿ ಅವರನ್ನ ವಶಕ್ಕೆ ಪಡೆದಿದ್ದಾರೆ. ಇನ್ನು ಮಹೇಶ್ ಶೆಟ್ಟಿ ಅವರ ಕುಟುಂಬದ ಬಗ್ಗೆ ಮಾತನಾಡೋ ಹಾಗಿದ್ರೆ ಮತ್ತು ಅವರ ಒಂದು ಶ್ರೀಮಂತಿಕೆ ಬಗ್ಗೆ ಮಾತನಾಡೋ ಹಾಗಿದ್ರೆ, ಇವರ ಪತ್ನಿಯ ಹೆಸರು ಬಂದು ಸರೋಜ ಅಂತ. ಇವರಿಗೆ ಇಬ್ಬರು ಮಕ್ಕಳು. ಮಗಳು ಬಂದು ಪಂಚಮಿ ಅಂತ, ಇವರು ಲಾಯರ್ ಆಗಿದ್ದಾರೆ. ಮಗ ಬಂದು ಬಿ ಸಿ ಎ ಓದ್ಕೊಂಡಿದ್ದಾರೆ. ಇನ್ನು ಕುಟುಂಬದ ಬಳಿ ತಿಮರೋಡಿಯಿಂದ ಬಂದಂತಹ ಅನುವಂಶವಾಗಿ ಬಂದಂತಹ ಜಮೀನಿದೆ ಇವರ ಕುಟುಂಬಕ್ಕೆ. ಅದರಲ್ಲಿ ಅಡಿಕೆ, ರಬ್ಬರ್, ಶ್ರೀಗಂಧ ಈ ರೀತಿ ಬೆಳೆಗಳನ್ನ ಬೆಳೆದುಕೊಂಡು ತಮ್ಮ ಜೀವನವನ್ನ ಸಾಗಿಸ್ತಿದ್ದಾರೆ. ಇನ್ನು ಇವರಿಗೆ ದುಬೈನಿಂದ ಕೋಟ್ಯಾಂತರ ರೂಪಾಯಿ ಹಣ ಬರ್ತಿದೆ ಅಂತ ಆರೋಪಗಳು ಕೇಳಿ ಬರ್ತಿದೆ. ಇವೆಲ್ಲವೂ ಶುದ್ಧ ಸುಳ್ಳು, ಕೇವಲ ಊಹಾಪೋಹ ಅಷ್ಟೇ. ಇದಿಷ್ಟು ತಿಮರೋಡಿ ಅವರ ಒಂದು ಜೀವನದ ಒಂದು ಹಾದಿಯ ಬಗ್ಗೆ ನಾವು ತಿಳಿಸ್ಕೊಡೋದಕ್ಕೆ ಪ್ರಯತ್ನವನ್ನ ಪಟ್ಟಿದ್ದೀವಿ. ಇನ್ನು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.